ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ್ MP Nayak. ವೀಕ್ಷಕರೇ, ಮನೆ ಕಟ್ಟಬೇಕು ಅಂತ ಹೇಳಿ ಯಾರಿಗೆ ತಾನೇ ಆಸೆ ಇರೋದಿಲ್ಲ. ಒಂದು ಸಣ್ಣ ಗುಬ್ಬಚ್ಚಿ ಕೂಡ ಎಷ್ಟೋ ಕಷ್ಟಗಳನ್ನು ಪಟ್ಟರು ಕೂಡ ತನ್ನ ಒಂದು ಮನೆಯನ್ನ ಕಟ್ಕೊಂಡು, ಗೂಡುಗಳನ್ನ ಕಟ್ಕೊಂಡು ತನ್ನ ಮರಿಗಳ ಹತ್ರ ಸುಖವಾಗಿರುತ್ತೆ ಅಂತ ಆದ್ರೆ ಮನುಷ್ಯರಾದ ನಾವು ನಮಗೆ ತಾನೇ ಖಂಡಿತವಾಗ್ಲೂ ಆಸೆಗಳಂತೂ ಖಂಡಿತವಾಗ್ಲೂ ನಮ್ಮದೇ ಆದಂಥ ಮನೆಯಲ್ಲಿ, ಸ್ವಂತ ಮನೆ ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಮನೆಯಲ್ಲಿ ಜೀವನ ಮಾಡಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇರ್ತದೆ. ಹಾಗಾದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಮನೆ ಕಟ್ಟೋದು ಬಿಡಿ, ಒಂದು 10 ಅಡಿ ಜಾಗವನ್ನು ತಗೊಳ್ಬೇಕು ಅಂತ ಹೇಳಿದ್ರು ಕೂಡ ಎಷ್ಟೆಷ್ಟೋ ಕಷ್ಟಗಳನ್ನು ಪಡ್ಬೇಕಾಗ್ತದೆ. ಎಷ್ಟೋ ಕಷ್ಟಗಳನ್ನು ಪಟ್ಟರು ಕೂಡ, ಹಣ ವ್ಯವಸ್ಥೆಗಳನ್ನು ಮಾಡಿದ್ರು ಕೂಡ ಮನೆ ಹುಡುಕೋದಕ್ಕೆ ಆಗ್ತಾ ಇಲ್ಲ, ಅಥವಾ ಮನೆ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ಎಷ್ಟೇ ಹುಡುಕಿದ್ರು ಕೂಡ ಜಾಗಗಳು ಕೂಡ ಸಿಗ್ತಾ ಇಲ್ಲ. ಜಾಗಗಳು ಸಿಕ್ಕಿ ಮನೆಯನ್ನ ಕಟ್ಟಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ರು ಕೂಡ ಅರ್ಧಕ್ಕೇನೆ ಸ್ಟಾಪ್ ಆಗ್ತಾ ಇದೆ. ಇಂಥ ಒಂದು ಸಮಸ್ಯೆಗಳಿದ್ದಂತಾದ್ರೆ ಈ ಒಂದು ವಿಡಿಯೋ ಮೂಲಕ ನಾನು ನಿಮ್ಗೆ ಸರಳ ಮತ್ತು ಸುಲಭ ಪರಿಹಾರಗಳನ್ನ ತಿಳಿಸ್ತಾ ಇದ್ದೇನೆ. ಈ ಒಂದು ತಂತ್ರಸಾರಗಳಿಂದ ಮನೆ ಕಟ್ಟೋದಾಗಿರ್ಬೋದು, ಕಟ್ಟಿ ಅರ್ಧಕ್ಕೆ ನಿಲ್ಲಿಸೋದಾಗಿರ್ಬೋದು, ಅಥವಾ ಮನೆ ಕಟ್ಟುವಂತ ಆಸೆ ಆಕಾಂಕ್ಷೆಗಳು ಇರುವಂತ ಪ್ರತಿಯೊಬ್ಬ ವ್ಯಕ್ತಿ ಈ ಒಂದು ವಿಡಿಯೋವನ್ನ ನೋಡ್ಲೇಬೇಕಾಗ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರಿಗೆ ಕೂಡ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಒಂದು ಮನೆ ಅನ್ನುವಂಥದ್ದು ಒಂದು ಒಬ್ಬ ವ್ಯಕ್ತಿ ಬಡವನಾಗಿರ್ಬೋದು, ಶ್ರೀಮಂತನಾಗಿರ್ಬೋದು, ಒಂದು ಒಂದು ದೊಡ್ಡ ಕನಸುಗಳೇ ಆಗಿರ್ತದೆ. ಕನಸಿನಲ್ಲಿ ಬಹಳ ಪ್ರಮುಖವಾದಂತ ಒಂದು ಕನಸಿದು. ಹಾಗಾದ್ರೆ ಈಗಿನ ಒಂದು ಕಾಲಮಾನಗಳಲ್ಲಿ ಎಷ್ಟೇ ಕಷ್ಟಗಳನ್ನು ಪಟ್ಟರು ಕೂಡ, ಹಣ ವ್ಯವಸ್ಥೆಗಳನ್ನು ಮಾಡಿದ್ರು ಕೂಡ ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ, ಜಾಗ ಸಿಗ್ತಾ ಇಲ್ಲ. ಅಂತಹ ಸಮಸ್ಯೆಗಳನ್ನ ನೀವೇನಾದ್ರೂ ಎದುರಿಸ್ತಾ ಇದ್ರೆ ನಾನು ಇವತ್ತು ಈ ಒಂದು ತಂತ್ರಸಾರಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಈ ಒಂದು ತಂತ್ರಸಾರದ ಪ್ರಕಾರ ನೀವು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದ ದಿವಸ ಆ ಒಂದು ಅವಧಿಯಲ್ಲಿ ಎಲ್ಲ ನಿತ್ಯ ಕರ್ಮಗಳನ್ನು ನೀವು ಮುಗಿಸ್ಕೊಂಡಾದ ನಂತರ ತುಳಸಿ ಕಟ್ಟೆಗೆ ಒಂದು ಮೊದಲನೇದಾಗಿ ಪೂಜೆಗಳನ್ನು ಮಾಡಬೇಕು. ತುಳಸಿ ಕಟ್ಟೆಗೆ ಪೂಜೆಗಳನ್ನು ಮಾಡಿ ಆದ ನಂತರ ನಿಮ್ಮ ಎಲ್ಲಾ ಕರ್ಮದೋಷಗಳು, ಏನೇ ಸಮಸ್ಯೆಗಳು ನಮಗಿದ್ರೂ ಕೂಡ ಅದನ್ನ ಮುಖ್ಯವಾಗಿ ಪರಿಹಾರಗಳನ್ನು ಮಾಡಬೇಕಾಗಿರುವುದೇ ಮಂಗಳ ಅನುಗ್ರಹದಿಂದ. ಮಂಗಳ ಗ್ರಹದ ಅನುಗ್ರಹದಿಂದನೇ ಇದೆಲ್ಲ ರೀತಿಯಲ್ಲಿ ಪರಿಹಾರಗಳಾಗಬೇಕು. ಮಂಗಳ ಅಥವಾ ಅಂಗಾರಕ ದೋಷಗಳನ್ನ ಪರಿಹಾರಕ್ಕಾಗಿ ನಾವು ಖಂಡಿತವಾಗ್ಲೂ ಸುಬ್ರಹ್ಮಣ್ಯ ಸ್ವಾಮಿಯ ದೇವರ ಅನುಗ್ರಹಗಳನ್ನ ಖಂಡಿತವಾಗ್ಲೂ ಪಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ದಿವಸ ಮಂಗಳವಾರ ಮತ್ತು ಶುಕ್ರವಾರದಲ್ಲಿ ಬ್ರಾಹ್ಮಿ ಮುಹೂರ್ತದ ಅವಧಿಯಲ್ಲಿ ತುಳಸಿ ಕಟ್ಟೆಯ ಪೂಜೆಗಳನ್ನು ಮಾಡಿ, ತುಳಸಿಯ ಪೂಜೆಗಳನ್ನು ಮಾಡಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ದೇವರನ್ನ ನಾವು ಪೂಜೆ ಮಾಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಒಂದು 2 ತಾಸಿನ ಪೂಜೆಗಳನ್ನ ಮಾಡಬೇಕಾಗ್ತದೆ. 2 ತಾಸಿನಲ್ಲಿ ನಾವು ಕೆಳಗಡೆ ಚಾಪೆಯನ್ನ ಹಾಯಿಸಿ, ಆ ಚಾಪೆನ ಹಾಸಿ ಅದರ ಮೇಲ್ಗಡೆ ಕೂರ್ಬೇಕಾಗ್ತದೆ. ಕೂತಾದ ನಂತರ ಒಂದು 6 ನಾಣ್ಯಗಳಾಗಿರ್ಬೋದು, ಯಾವುದಾದ್ರು ನಾಣ್ಯಗಳು, ಈ 6 ನಾಣ್ಯಗಳನ್ನ ಬಲ ಕೈಯಲ್ಲಿ ಇಟ್ಟಾದ ನಂತರ ಅದನ್ನ ಎಡಗೈಯಿಂದ ನಾವು ಮುಚ್ಚಬೇಕಾಗ್ತದೆ. ಮುಚ್ಚಿ ಆದ ನಂತರ ನಾನು ಈಗ ಹೇಳ್ತಾ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನ 108 ಬಾರಿ ನೀವು ಜಪ ಮಾಡಬೇಕಾಗ್ತದೆ. ಆ ಒಂದು ಮಂತ್ರ ಏನಂತ ಹೇಳಿದ್ರೆ, ಓಂ ಷಡ್ಗ್ರೀವ ಷಡಯೇ ನಮೋ ನಮಃ ಅನ್ನುವಂಥ ಮಂತ್ರವನ್ನ 108 ಬಾರಿ ನೀವು ಮನೆಯಲ್ಲಿ ಕೂತು ಬ್ರಾಹ್ಮಿ ಮುಹೂರ್ತದ ಅವಧಿಯಲ್ಲಿ ತುಳಸಿ ದೇವರ ಪೂಜೆಗಳನ್ನ ಮಾಡಿ ಈ ಒಂದು ಮಂತ್ರವನ್ನ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಜಪಟನೆ ಮಾಡಿ ಆದ ನಂತರ ಆ ಒಂದು ನಾಣ್ಯಗಳನ್ನ ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿಡ್ಬೇಕಾಗ್ತದೆ. ಮತ್ತು ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟಾದ ನಂತರ ನೀವು ಅಂದುಕೊಂಡಂತ ಕಾರ್ಯಗಳು ಖಂಡಿತವಾಗ್ಲೂ ಆಗ್ತದೆ. ಮತ್ತು ನೀವೇನು ಕೆಲಸ ಕಾರ್ಯಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಅಥವಾ ಅರ್ಧಕ್ಕೆ ನಿಂತಿರುವಂತ ಮನೆ ಕಟ್ಟುವ ಸಮಸ್ಯೆಗಳಾಗಿರ್ಬೋದು, ಅಥವಾ ಅದಕ್ಕೆ ಬೇಕಾಗಿರುವಂತಹ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಇಂಥದ್ದು ಏನೇ ಸಮಸ್ಯೆಗಳಿದ್ರೂ ಕೂಡ ಶಾಶ್ವತ ರೀತಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಅನುಗ್ರಹದಿಂದಲೇ ಖಂಡಿತವಾಗ್ಲೂ ಪರಿಹಾರ ಆಗ್ತದೆ. ಈ ಒಂದು ಪರಿಹಾರಗಳಾದ ನಂತರ ಈ ಒಂದು ನಾಣ್ಯಗಳನ್ನ ಕಟ್ಟಿರುವಂತಹ ಒಂದು ಕೆಂಪು ಬಟ್ಟೆಗಳನ್ನ ಆ ನಾಣ್ಯದ ಸಮೇತವಾಗಿ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಆಗಿರ್ಬೋದು, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಗಿರ್ಬೋದು, ಅದನ್ನ ನೀವು ಹುಂಡಿಗೆ ಹಾಕ್ಬೇಕಾಗುತ್ತೆ. ಈ ಒಂದು ತಂತ್ರಸಾರಗಳನ್ನ ವೀಕ್ಷಕರೇ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವರನ್ನ ನೆನೆಸ್ಕೊಂಡು ಮಾಡಿದ್ದೆ ಅಂತಾದ್ರೆ ಶಾಶ್ವತ ರೀತಿಯಲ್ಲಿ ನಿಮ್ಮ ಕನಸಿನ ಮನೆ ಕಟ್ಟೋದಕ್ಕೆ ಇರತಕ್ಕಂಥ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರು ಕೂಡ ಶಾಶ್ವತ ರೀತಿಯಲ್ಲಿ ಪರಿಹಾರ ಆಗ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ತಂತ್ರಸಾರಗಳು ಅಥವಾ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೋಗಿ ಭವಿಷ್ಯ ಅನ್ನುವಂಥ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ.